ಅಂಬೇಡ್ಕರ್ ಅವರು ಎಲ್ಲಿ ಜೀವಂತ ಇರ್ತಾರೆ ಅಂತಕ್ಕಂಥ ವಿಚಾರವನ್ನು ನಾವು ಎತ್ತಿದಾಗ, ಯಾವುದೇ ಒಂದು ಜಾತಿ ಅಥವಾ ಯಾವುದಾದ್ರೂ ಒಂದು ಧರ್ಮದವರು ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡಿದ್ರೆ ಅಲ್ಲಿ ಜೀವಂತ ಇರಲ್ಲ ಅವರು. ಯಾಕೆ ಜೀವಂತ ಇರಲ್ಲ ಅಂದ್ರೆ, ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವ ಸಂದರ್ಭದಲ್ಲಿ ನಾನು ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೆಲಸ ಮಾಡಿಲ್ಲ. ನಾನು ಕೆಲಸ ಮಾಡಿರ್ತಕ್ಕಂಥದ್ದು ಈ ಭಾರತ ದೇಶದ ಕಟ್ಟ ಕಡೆಯ ವ್ಯಕ್ತಿಯಿಂದ ಹಿಡಿದು ಇಡೀ ಸರ್ವ ಸಮಾಜಕ್ಕೂ ನಾನು ಕೆಲಸವನ್ನು ಮಾಡಿದ್ದೇನೆ. ಹಾಗೇನಾದರೂ ಒಂದು ಸಾರಿ ನಿಮಗೆ ಅನುಮಾನ ಬಂದರೆ ನಾನು ಬರೆದಂಥ ಸಂವಿಧಾನವನ್ನು ಓದ್ಕೊಳ್ಳಿ ಅಂತ ಅಂಬೇಡ್ಕರ್ ಹೇಳಿದ್ದಾರೆ. ಯಾಕೆ ಮಾಡಬೇಕು ಯಾಕೆ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ಬಂದಾಗ ರಾಷ್ಟ್ರಪತಿ ಭವನದಿಂದ ಹಿಡಿದು ಪಂಚಾಯಿತಿಯ ಪಿ ಡಿ ಒವರೆಗೂ ನಿಮ್ಮ ಕೈಗೆ ಬೆರಳಾಕಿ ಇಂಕಾಕಿ ನಿಮಗೆ ಓಟಿನ ಹಕ್ಕನ್ನ ಕೊಟ್ಟ ಕಾರಣಕ್ಕೆ, ಓಟಿನ ಹಕ್ಕೇ ಇಲ್ಲದಿರ್ತಕ್ಕಂಥ ಈ ದೇಶದಲ್ಲಿ ಕೇವಲ ನಾಲ್ಕು ಸಾವಿರದ ಹದಿನಾರು ಮತಗಳಿದ್ದಂಥ ಈ ದೇಶದಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೂ ಕಡ್ಡಾಯವಾಗಿ ಓಟಿನ ಹಕ್ಕನ್ನು ಕೊಡಬೇಕು ಅಂತ ಗುಡುಗಿದಂತ ಸಿಂಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಅವರ ಕಾರಣದಿಂದ ನಿಮಗೆ ನಿಮಗೆ ಅಂದ್ರೆ ಎಸ್ ಸಿ ಎಸ್ ಟಿಗೆ ಅಲ್ಲ, ಪ್ರತಿಯೊಬ್ಬ ಭಾರತೀಯನು ಇಂಕಾಕ್ಸ್ಕೊಳ್ಳುವಾಗ ಅಂಬೇಡ್ಕರ್ ಅವರನ್ನೇ ನೆನೆಸ್ಕೋಬೇಕು. ಈ ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಹ ಅಂಬೇಡ್ಕರ್ ಅವರ ಬೆವರಿನ ಋಣದ ಭಿಕ್ಷೆಯಿಂದ ಬದುಕಿದ್ದಾರೆ ಅಂತ ಬಹಳ ಸಂತೋಷದಿಂದ ಹೇಳ್ತಾರೆ. ಅಂಬೇಡ್ಕರ್ ಅವರ ಬೆವರಿನ ಋಣದ ಭಿಕ್ಷೆಯಿಂದ ನಾವು ಬದುಕಿದ್ದೀವಿ. ಈ ಕಾರಣಕ್ಕೆ ಅಂಬೇಡ್ಕರ್ ಅವರ ಜಯಂತಿಯನ್ನ ನಾವು ಮಾಡಲೇಬೇಕು ಎಲ್ಲರೂ. ಅದ್ಭುತವಾದ ಕಾರಣ ಏನಿದೆ ಅಂದ್ರೆ, ಈ ದೇಶಕ್ಕೆ ಬಂದಂತ ಲಾರ್ಡ್ ಮೌಂಟ್ ಬ್ಯಾಟನ್ ಒಂದು ಎರಡು ಲೈನ್ ಬರೆದೋಗ್ತಾನೆ ಅವನ ಆತ್ಮಚರಿತ್ರೆ. ಏನದು ಅಂದ್ರೆ, ಈ ದೇಶದ ರಾಜ ಮಹಾರಾಜರು ಈ ದೇಶದ ಚರಿತ್ರೆಯನ್ನು ಬದಲಾಯಿಸಲಿಕ್ಕೆ ಈಟಿ ಭರ್ಜಿ ಆಯುಧಗಳನ್ನು ಬಳಸಿದ್ರು. ಈ ದೇಶದ ಚರಿತ್ರೆ ಬದಲಾಗಲಿಲ್ಲ. ಆದರೆ ಕೇವಲ ನಲವತ್ತು ವರ್ಷದಲ್ಲಿ ಪೆನ್ನಿನ ಮುಖಾಂತರವಾಗಿ ಭಾರತದ ಚರಿತ್ರೆಯನ್ನೇ ಬದಲು ಮಾಡಿದ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ಅವನ ಬಯೋಗ್ರಫಿನಲ್ಲಿ ದಾಖಲು ಮಾಡಿ ಹೋಗ್ತಾನೆ ಲಾರ್ಡ್ ಮೌಂಟ್ ಬ್ಯಾಟನ್.
ಇವತ್ತಿನ ಗೌರವಾನ್ವಿತ ರಾಷ್ಟ್ರಪತಿಗಳು ದೀಪನೇ ಇಲ್ಲದೆ ಇರ್ತಕ್ಕಂತಹ ಊರಿನವರು, ಲೈಟ್ ಬೆಳಕೆ ಇಲ್ಲ ದ್ರೌಪದಿ ಮುರ್ಮು ಅವರು ಹುಟ್ಟಿರೋ ಊರಿಗೆ ದೀಪದ ಬೆಳಕನ್ನೇ ಕಾಣದೇ ಇರತಕ್ಕಂಥ Honourable President of India Draupadi Murmu ಅವರು ಇವತ್ತು ಭಾರತದ ರಾಷ್ಟ್ರಪತಿ ಆಯ್ತಾರೆ ಅಂದ್ರೆ ಯಾವ ದೇವರುಗಳ ಕಾರಣ? ಯಾವ ದೇವರುಗಳ ಕಾರಣ? ಅದಕ್ಕೆ ಅವ್ರು ಹೇಳ್ತಾರೆ ಮಾತಾಡ್ತಾ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಮೇರೆ ಲಿಯೇ, ರಾಷ್ಟ್ರಪತಿ ಭಾಷಣ ಇದು, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಮೇರೆ ಲಿಯೇ ಭಗವಾನ್ ಸಮಾನ್ ಹೇ. ಮಗ ಸತ್ರೆ ಮೂರು ತಿಂಗಳು ಲೇಟಾಗಿ ಪತ್ರ ಬರೀತಾಳೆ ರಮ್ಮ, ಎಲ್ಲಿ ಸಾಹೇಬ್ರಿಗೆ ಡಿಸ್ಟರ್ಬ್ ಆಗ್ತದೋ. ಮಗ ಸತ್ತಿದ್ದಾನೆ ಅನ್ನೋ ಲೆಟರ್ನ ಟೆಲಿಗ್ರಾಮ್ನ ನೋಡಿ ಕಣ್ಣೀರ್ ಹಾಕೊಂಡು ಪೇಪರ್ ಮೇಲೆ ಕಣ್ಣೀರ್ ಬೀಳ್ತಾ ಇದೆ. Edwin, Mister Ambedkar, what is the emergency ಅಂತ ಕೇಳಿದಾಗ, no, my son is lost, ನನ್ನ ಮಗ ಸತ್ತೋಗಿದ್ದಾನೆ, ತೀರ್ಕೊಂಡಿದ್ದಾನೆ ಅಂದಾಗ, yes, you will go to immediately return to the India, ನೀವು ಬೇಗ ಹೋಗಿ ಇಂಡಿಯಾಕ್ಕೆ ಅಂದಾಗ ಮತ್ತೆ ಕಣ್ಣೀರು ಹಾಕೊಂಡು ಹೇಳ್ತಾರೆ, ನನ್ನ ಒಬ್ಬ ಮಗ ಸತ್ತ ಅಂತ ಏನಾರು ನಾನು ಇಂಡಿಯಾಕ್ಕೆ ವಾಪಸ್ ಹೋದ್ರೆ ನನ್ನ ನಂಬಿರ್ತಕ್ಕಂಥ ಕೋಟಿ ಕೋಟಿ ಮಕ್ಕಳು ಶಾಶ್ವತವಾಗಿ ಸತ್ತೋಗ್ಬಿಡ್ತಾರೆ. ಕೊಳಚೆ ನೀರನ್ನ ಕುಡಿದು ಸತ್ತಿದ್ದಾರಲ್ಲ ಅಂತೇಳಿ ಪೇಪರ್ ಸ್ಟೇಟ್ಮೆಂಟ್ ನೋಡಿ ಚೌದಾರ್ ಕೆರೆ ಹತ್ರ ಬರ್ತಾರೆ ಇಪ್ಪತ್ತೇಳರಲ್ಲಿ. ಕರವಸ್ತ್ರವನ್ನು ಒರೆಸ್ಕೊಂಡು ಕಣ್ಣೀರು ಒರೆಸ್ಕೊಂಡು ಪಕ್ಕದಲ್ಲೇ ಸಿಹಿ ನೀರಿನ ಕೊಳ ಇದೆ, ಆ ಕೊಳದಲ್ಲಿ ನೀರು ಮುಟ್ಟಕ್ ನಿಮಗ್ ತಾಕತ್ತಿಲ್ಲದೆ ಈ ಕೊಳಚೆ ನೀರನ್ನ ಕುಡಿದು ಸತ್ತಿದ್ದೀರಲ್ಲ, ನಿಮ್ಮ ತಾಯಿ ಹೊಟ್ಟೆಯಲ್ಲಿ ಯಾಕೆ ಹುಟ್ಟಿದ್ರಿ ಅಂತ ಗಳಗಳ ಅಂತ ಕಣ್ಣೀರು ಹಾಕ್ತಾರೆ. ನಿಮಗೆ ನೀರು ಮುಟ್ಟಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರೇ ಬೇಕಾಯ್ತು. ಅವರನ್ನ ಜೀವಂತ ಇರಿಸುವ ಬಗೆ ಹೇಗೆ? ಅವ್ರು ಎಲ್ಲಿ ಜೀವಂತ ಇರ್ತಾರೆ? ಅಂಬೇಡ್ಕರ್ ಅವರನ್ನ ಜೀವಂತವಾಗಿರಿಸ್ತಕ್ಕಂಥ ಬಗೆ ಹೇಗೆ ಅಂದ್ರೆ, ಎಲ್ಲಿಯವರೆಗೆ ನಾವು Congress Ambedkar, J D S Ambedkar, B J P ಅಂಬೇಡ್ಕರ್ಗಳಾಗಿ ಗುಂಪು ಗುಂಪುಗಳಾಗಿ ಒಡೆದು ನಾಶ ಆಗಿ ಶಾಶ್ವತ ಗುಲಾಮಗಿರಿಲಿದ್ದೀವೋ, ನಾವು ಎಲ್ಲಾ ಪಕ್ಷಗಳ ಅಂಬೇಡ್ಕರ್ನ ಬಿಟ್ಟು ನಿಜವಾದ ಬಾಬಾ ಸಾಹೇಬ್ ಅಂಬೇಡ್ಕರ್, ಸಮುದಾಯದ ಅಂಬೇಡ್ಕರ್ ಅಂತೇಳಿ ಎಲ್ಲಿವರೆಗೆ ನಾವು ಸಮುದಾಯದ ಅಂಬೇಡ್ಕರ್ನ ಒಪ್ಕೊಳ್ಳೋದಿಲ್ವೋ ಒಪ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ನೀವು ಶಾಶ್ವತ ಗುಲಾಮಗಿರಿ, ಶಾಶ್ವತವಾಗಿರ್ತಕ್ಕಂತಹ ದ್ರೋಹಿಗಳು. ಪತ್ರ ಬರೆದಿದ್ದಾರೆ, ರಮಾ ರಮಾ, ನಾನು ಲಂಡನ್ಗೆ ಬಂದಿರೋದು ಮೋಜು ಮಸ್ತಿ ಮಾಡ್ಲಿಕ್ಕಲ್ಲ. ಭಾನುವಾರ ಆದ್ರೆ ಏನ್ ಮಾಡ್ತೀರಿ ನೀವು? ಭಾನುವಾರ ಎಲ್ಲಿರ್ತೀರಿ ನೀವು? ಎರಡು ಕೆ ಜಿ ಬಾಡು, ಒಂದ್ ಬಾಟ್ಲು.
ರಮಾ, ನಾನು ಲಂಡನ್ಗೆ ಬಂದಿರೋದು ಮೋಜು ಮಸ್ತಿ ಮಾಡ್ಲಿಕ್ಕಲ್ಲ ರಮಾ. ರಮಾ, ನಾನು ಲಂಡನ್ಗೆ ಬಂದಿರೋದು ನನ್ನ ಜನ ನಾಯಿ ನರಿ ಹಂದಿಗಳಂಗೆ ಊರಿಂದ ಆಚೆ ಬಿದ್ದಿದ್ದಾರೆ ರಮಾ. ರಮಾ, ನಾಯಿಗಳು ನೀರು ಮುಟ್ತವೆ ರಮಾ, ನನ್ನ ಜನ ನೀರು ಮುಟ್ಟಂಗಿಲ್ಲ ರಮಾ. ರಮಾ, ನನ್ನ ಜನರಿಗೋಸ್ಕರ ನಾನು ಹದಿನೆಂಟು ಗಂಟೆಗಳ ಕಾಲ ನನ್ನನ್ನು ನಾನು ಜ್ಞಾನದ ಕುಂಡದಲ್ಲಿ ದಹಿಸ್ಕೊಳ್ತಾ ಇದ್ದೀನಿ ರಮಾ. ರಮಾ, ಇವತ್ತು ಊಟವಿಲ್ಲದೆ ಎರಡು ಪೀಸ್ ಬ್ರೆಡ್ಡನ್ನು ತಿಂದು ಮಲಗ್ತಾ ಇದ್ದೀನಿ ಅಂತೇಳಿ ಹತ್ತೊಂಬತ್ತು ನೂರ ಹದಿರ ಹದಿನಾರರಲ್ಲಿ ರಮನ್ಗೆ ಪತ್ರ ಬರೀತಾರೆ. ಎಷ್ಟು ಪೀಸು? ಎಷ್ಟು ಪೀಸು? ಎರಡು ಪೀಸ್ ಬ್ರೆಡ್ಡನ್ನು ತಿಂದು ಮಲಗ್ತಿದ್ದೀನಿ. ನನ್ನ ಜನರ ವಿಮೋಚನೆಗೋಸ್ಕರ ನಾನು ಹದಿನೆಂಟು ಗಂಟೆಗಳ ಕಾಲ ಜ್ಞಾನದ ಕುಂಡದಲ್ಲಿ ದಹಿಸ್ಕೊಳ್ತಾ ಇದ್ದೀನಿ. ಎಷ್ಟು ವರ್ಷ ಅವರಿಗೆ? ಇಪ್ಪತ್ತು, ಹತ್ತೊಂಬತ್ತು, ಇಪ್ಪತ್ತೊಂದು ವರ್ಷ. ತಂಜಾವೂರಿಗೆ ಹೋಗಿದ್ದಾಗ ಒಬ್ಬ ಡಿಸ್ಟಿಕ್ ಕಮಿಷನರ್ ಯಾವ ಕಾರ್ಯಕ್ರಮಕ್ಕೆ ಕರೆದ್ರೂ ಬರಲ್ಲ ಅಂತ ನನಗೆ ಫೋನ್ ಮಾಡಿದ್ರು. ಎಲ್ಲಿ? ಕೊಯಮತ್ತೂರಲ್ಲಿ. ನಾನು ಯಾಕೆ ಆ ಎಮ್ಮ district commissioner I A S ಮಾಡಿ ಯಾಕೆ ಯಾವ ಕಾರ್ಯಕ್ರಮಕ್ಕೂ ಬರ್ತಾ ಇಲ್ಲ ಅಂದ್ಬಿಟ್ಟು ನಾನು ಮತ್ತು ನಮ್ಮ ನಮ್ಮ ಮಾರ್ಸರ್ ಮುನಿಯಪ್ಪ, ಗೋಪಿನಾಥ್, ನಾವೆಲ್ಲ ನಮ್ಮ ತಂಡದವರು ಒಂದಷ್ಟು ಜನ ಹೋಗಿ ನೋಡೋಣ ಅಂತ ಹೋದ್ವಿ. ಹೋದರೆ ಅವಳು ಡಿ ಸಿ, ಒಂದು ಬಳೆ ಹಾಕಿಲ್ಲ, ಒಂದು ಉಂಗುರ ಹಾಕಿಲ್ಲ, ಒಂದು ಚೈನ್ ಹಾಕಿಲ್ಲ, ಏನಿಲ್ಲ, ಒಂದು ಸಿಂಪಲ್ ಸೀರೆ, ಒಂದು ಪೆನ್ನು. ಎಸ್, ಹಾಂ ಸ್ವಾಮೀಜಿ, ಎಸ್ ಬನ್ನಿ, ವಿಸಿಟ್ ಇನ್ my office ಅಂತ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಕೂರಿಸ್ಬಿಟ್ಟು ನನಗೆ ನಾನು ಕೇಳಿದೆ, ಏನು ಮೇಡಮ್ ಎಲ್ಲ ನಮ್ಮ ಸಮುದಾಯದವರು ನಿಮಗೆ ಅಂಬೇಡ್ಕರ್ ಜಯಂತಿಗೆ ಪರಿನಿರ್ವಾಣ ಕರೆದ್ರು ಬರಲ್ವಂತಲ್ಲ ಯಾಕೆ? ಸ್ವಾಮೀಜಿ, ನಮ್ಮ ತಂದೆ ಜಗದೀಶ್ ಅಂತ ಇಟ್ಟಿಗೆ ಕೆಲಸ ಮಾಡ್ತಾನೆ, ಗೌಂಡಿ ಕೆಲಸ ಮಾಡ್ತಿದ್ದ. ಮೂರು ಗಂಟೆಗೆ ಕುಡಿದು ಮೋರಿಲಿ ಬಿದ್ದೋಯ್ತಾ ಇದ್ದ. ನಮ್ಮ ತಾಯಿ ಮಾರ್ವಾಡಿ ಮಾರ್ವಾಡಿ ಮನೆ ಒಳಗಡೆ ಪಾತ್ರೆ ತೊಳಿತಾ ಇದ್ಲು. ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ I R ಎಸ್ನ ಡಿಸ್ಟಿಂಕ್ಷನಲ್ಲಿ ಪಾಸ್ ಮಾಡಿ ಈ ತಂಜಾವೂರಿಗೆ ಡಿ ಸಿ ಆಗಿ ಬಂದಿದ್ದೀನಿ. ನಮ್ಮ ತಾಯಿ ಮಾರ್ವಾಡಿ ಮನೆ ಪಾತ್ರೆ ತೊಳಿತಕ್ಕಂಥ ತಾಯಿ ಪ್ರಾಮಿಸ್ ಮಾಡಿಸ್ಕೊಂಡಿದ್ದಾಳೆ, ಮಗಳೇ ಮಗಳೇ ನೀನು ಯಾವುದೇ ಕಾರಣಕ್ಕೂ ವಾಚು ಉಂಗುರ ಏನೂ ಹಾಕಕೂಡ್ದು, ಮನೆನೂ ಕಟ್ಟಕೂಡ್ದು. ಯಾಕೆ ಅಂದ್ರೆ ನೀನು ನಿನ್ನ ತರ ಐದು ಜನ ಡಿ ಸಿಯನ್ನ ನಮ್ಮ ಸಮುದಾಯದಲ್ಲಿ ಮಾಡೋವರೆಗೂ ನೀನು ಯಾವುದೇ ಮನೆ ಕಟ್ಟಬಾರ್ದು, ಯಾವುದೇ ವಾಚ್ ಕಟ್ಟಬಾರ್ದು, ಯಾವುದೇ ಉಂಗುರ ಹಾಕಬಾರ್ದು ಅಂತ ಪ್ರಾಮಿಸ್ ಮಾಡಿಸ್ಕೊಂಡಿದ್ದಾಳೆ. ಹಾಗಾಗಿ ಅಂಬೇಡ್ಕರ್ ಅವರನ್ನ ಜಯಂತಿ ಒಳಗಡೆ ಪರಿನಿರ್ವಾಣದ ಒಳಗಡೆ ನಾವು ಜೀವಂತ ಇರಿಸೋದಲ್ಲ. ಈಗಾಗಲೇ ಇಬ್ಬರು ಡಿ ಸಿ ಮಾಡಿದ್ದೀನಿ, ಇನ್ನು ಮೂರು ಜನ ಮಾಡೋವರೆಗೂ ನಾನು ಮನೆ ಕಟ್ಟಲ್ಲ, ಉಂಗುರ ಹಾಕಲ್ಲ, ಯಾವುದೇ ಜಯಂತಿಗೆ ಹೋಗಲ್ಲ ಅಂತ ಪ್ರಾಮಿಸ್ ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ. ಮೆರವಣಿಗೆ ಅಂಬೇಡ್ಕರ್ ಬೇಕು, ಬರವಣಿಗೆ ಅಂಬೇಡ್ಕರ್ ಬೇಡ. ನಮಗೆ ಪುತ್ಥಳಿ ಅಂಬೇಡ್ಕರ್ ಬೇಕು, ಪುಸ್ತಕದ ಅಂಬೇಡ್ಕರ್.
Suddi eighteen ಸದಾ ನಿಮ್ಮೊಂದಿಗೆ.